Shivamogga ನಗರದ ಹೃದಯ ಭಾಗದಲ್ಲಿರುವ ರಾಜೇಂದ್ರ ನಗರದಲ್ಲಿ ಪಾರ್ಕ್ ಚೆನ್ನಾಗಿಯೇ ಇದೆ. ಅದರ ಪಕ್ಕ ಒಂದು ಕಾಲುವೆ ಇದೆ. ಆ ಕಾಲುವೆಯೇ ಸೊಳ್ಳೆಗಳ ಉತ್ಪಾದನಾ ಕೇಂದ್ರವಾಗಿದೆ. ಹೌದು, ನಿತ್ಯ ಸಾವಿರಾರು ಜನರು ಇಲ್ಲಿ ವಾಕ್ ಮಾಡ್ತಾರೆ. ಅವರಿಗೆ ಸೊಳ್ಳೆಗಳ ಕಾಟ ಶುರುವಾಗಿದೆ. ಇನ್ನು ಮಕ್ಕಳು ಸಹ ಇಲ್ಲಿಗೆ ಆಗಮಿಸ್ತಾ ಇರ್ತಾರೆ. ಎಲ್ರಿಗೂ ಸೊಳ್ಳೆಗಳ ಕಡೆ ಕಡಿಸಿಕೊಳ್ಳುವ ಪರಿಸ್ಥಿತಿ ಉದ್ಭವಿಸಿದೆ. ಮೊದಲೇ ಶಿವಮೊಗ್ಗದಲ್ಲಿ ಡೆಂಗ್ಯೂ, ಮಲೇರಿಯಾ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಅಂತಹದ್ರಲ್ಲಿ ಕಾಲುವೆ ನೀರು ನಿಂತು ಸೊಳ್ಳೆಗಳ ಉತ್ಪಾದನಾ ಕೇಂದ್ರವನ್ನೇ ಮಾಡಲಾಗಿದೆ ಎಂದು ಸಾರ್ವಜನಿಕರು ದೂರ್ತಾ ಇದ್ದಾರೆ. ಈ ಬಗ್ಗೆ ಆರೋಗ್ಯ ಇಲಾಖೆಯವರು ಗಮನ ಹರಿಸಿಲ್ಲ. ಮಹಾನಗರ ಪಾಲಿಕೆಯವರು ಅಂತೂ ತಿರುಗಿಯೇ ನೋಡಿಲ್ಲ. ಏನಾದರೂ ಅನಾಹುತ ಆಗೋದಕ್ಕೂ ಮುನ್ನವೇ ಈ ಭಾಗದ ಜನಪ್ರತಿನಿಧಿಗಳು ಎಚ್ಚೆತ್ತುಕೊಳ್ಳಬೇಕಾಗಿದೆ.
ಈ ನಮ್ಮ ಶಿವಮೊಗ್ಗದಲ್ಲಿ ಏನು ಗಾಜನೂರು ಡ್ಯಾಮಿಂದ ನಮ್ಮ ಏನು ಈ ಚಾನಲ್ ಬರುತ್ತೆ, ಗಾಜನೂರು ಡ್ಯಾಮಿಂದ ಇದು ಟಿಪ್ಪು ನಗರ, ಶರಾವತಿ ನಗರ, ಹಿಂಗೆ ಹರಿದು ರಾಜೇಂದ್ರ ನಗರ ಮುಖಾಂತರ ಈ ಕಡೆ ಗಾರೆ ಚಾನಲ್ ಮುಖಾಂತರ ಎಲ್ಲ ಏನು ಹರಿದೋಗುತ್ತೆ. ಈ ಒಂದು ಚಾನಲ್ ಇದೆಯಲ್ಲ, ಈಗ ಇದ್ರ ಪರಿಸ್ಥಿತಿ ಏನಾಗ್ಬಿಟ್ಟಿದೆ ಅಂದರೆ, ನಾವು ಸಣ್ಣ ಹುಡುಗರು ಇದ್ದಾಗ ಇದು ಪೂರ್ತಿ ಮಣ್ಣಿಂದ ಆವರಿಸ್ಕೊಂಡು ಸೈಡಲ್ಲೆಲ್ಲ ಇತ್ತು. ಅವಾಗ ತುಂಬ ಚೆನ್ನಾಗಿತ್ತು ನೀರು. ಇಲ್ಲೆಲ್ಲ ಅಕ್ಕಪಕ್ಕದ ಸಾರ್ವಜನಿಕರೆಲ್ಲ ಬಟ್ಟೆ ಒಗಿತಾಯಿದ್ರು, ನೀರೆಲ್ಲ ತುಂಬ ಚೆನ್ನಾಗಿತ್ತು. ಈ ಸ್ಮಾರ್ಟ್ ಸಿಟಿ ಮತ್ತು ಏರಿಯಾಗಳೇನು ಡೆವಲಪ್ಮೆಂಟ್ ಆಗ್ತಾ, ಊರುಗಳೆಲ್ಲ ಡೆವಲಪ್ಮೆಂಟ್ ಆಗ್ತಾ ಏನು ಮಾಡಿದ್ದಾರೆ ಇವಾಗ ಚಾನಲ್ಲು. ಈ ಚಾನಲ್ಲು ಸಿಮೆಂಟಿಂದ ಎಲ್ಲ ಮಾಡಿಬಿಟ್ಟು ಇವಾಗೆಲ್ಲ ಪೂರ್ತಿ ಇದು ನಮ್ಮ ಸಿಟಿಯಲ್ಲಿ ರಾಜಕಾಲುವೆ ಅನ್ನೋದು ಅಲ್ಲಿದೆ. ನಾವು ನೋಡಿಬಿಟ್ರೆ ಇವಾಗ ಇದೇ ರಾಜಕಾಲುವೆ ಆಗ್ಬಿಟ್ಟಿದೆ ಚಾನಲ್ಲು. ಹಾಗಾಗಿ ರಾಜಕಾರಣಿಗಳು ಎಲೆಕ್ಷನ್ ಟೈಮಲ್ಲಿ ಬಂದ್ಬಿಟ್ಟು ಕೈ ಮುಗ್ದ್ಬಿಟ್ಟು ಓಟ್ ಕೇಳೋದ್ಕಿಂತ ಈ ಥರ ಎಲ್ಲ ಕೆಲಸ ಮಾಡಿಬಿಟ್ಟು ಓಟ್ ಕೇಳಿದ್ರೆ ಅವ್ರಿಗೆ ಭಾರಿ ಅನುಕೂಲ ಆಗುತ್ತೆ. ಮುಂದಿನ ದಿನಗಳಲ್ಲಿ ಅವರು ಇನ್ನೂ 10 ವರ್ಷ ಅಲ್ಲ 20 ವರ್ಷ ಒಬ್ಬರಿಗೆ ನಾವು ಸೆಲೆಕ್ಷನ್ ಮಾಡುವಂಥ ಒಂದು ಅವರಿಗೊಂದು ಸದುಪಯೋಗ ಅವ್ರು ಪಡಿಸ್ಕೊಬೇಕು ಅಂತ ಹೇಳ್ತಾ ಇನ್ನು ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಇದು ಪಾದಚಾರಿಗಳ ಮಾರ್ಗ
ಆಮೇಲೆ ಪಾದಚಾರಿ ಮಾರ್ಗ ಅಕ್ಕಪಕ್ಕದಲ್ಲಿ ಎಲ್ಲ ಮಾಡಿದ್ದಾರೆ, ಯಾವುದೂ ಉಪಯೋಗ ಇಲ್ಲ, ಎಲ್ಲ ಅರ್ಧಂಬರ್ಧ ಕೆಲಸ ಮಾಡಿದ್ದಾರೆ. ಮತ್ತು ಬೆಳಿಗ್ಗೆ ಜನಗಳು ವಾಕಿಂಗ್ ಬರ್ತಾರೆ, ಅವರೆಲ್ಲ ಏನು ಗೊತ್ತಾ, ಕವರಲ್ಲಿ ಕಟ್ಕೊಂಬಂದ್ಬಿಟ್ಟು ಇಲ್ಲಿಲ್ಲೇ ಹಾಕೋಗ್ಬಿಡ್ತಾರೆ. ಮುನ್ಸಿಪಾಲ್ಟಿ ಕಾರ್ಪೊರೇಷನ್ ಗಾಡಿ ಹೋಗುತ್ತೆ ಅಂತ ಹೇಳ್ತಾರೆ ಮನೆ ಮನೆಗೆ. ಬೆಳಿಗ್ಗೆ ಎದ್ಬಿಟ್ಟು ಅವ್ರು ಅಲ್ಲೂ ಅಂತೂ ಕೊಡಲ್ಲ ಅವರಿಗೆ. ಇಲ್ಲೇ ವಾಕಿಂಗ್ ಅಂತ ಬರ್ತಾರೆ, ಪಾರ್ಕು ಸುತ್ತಮುತ್ತ ಎಲ್ಲಿ ನೋಡಿದ್ರು ಕವರ್ ಕಟ್ಕೊಂಬಂದು ಗಂಟು ಕಟ್ಕೊಂಬಂದು ಹಾಕೋಗ್ಬಿಟ್ಟಿರ್ತಾರೆ. ಈ ಥರ ಎಲ್ಲ ಊರುಗಳೆಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ ಜನಗಳು. ನಾವೇ ಹಾಳು ಮಾಡಿಬಿಟ್ಟಿದ್ದೀವಿ ಜನಗಳು. ರಾಜಕಾರಣಿಗಳು ಏನು ಮಾಡ್ತಾರೆ, ಎಲೆಕ್ಷನ್ ಟೈಮಿಗೆ ಬಂದ್ಬಿಟ್ಟು ಓಟ್ ಕೇಳ್ತಾರೆ ಅಷ್ಟೇ, ಬಿಟ್ಟರೆ ನಾವು ಒತ್ಬಿಡ್ತೀವಿ ಖುಷಿಗೆ, ನಮ್ಮ ಅಣ್ಣ ಇವರು ರಾಘಣ್ಣ ಅವರೆಲ್ಲ ಅಂತ ಒತ್ಬಿಡ್ತೀವಿ. ರಾಜಕಾರಣಿಗಳು ಈ ಕಡೆ ಸ್ವಲ್ಪ ಮುಖ ನೋಡಿ, ಈ ಕಡೆ ಎಲ್ಲ ಚಾನಲ್ಲು ದುರ್ವ್ಯವಸ್ಥೆ ಎಲ್ಲ ನೋಡಿ ಎಲ್ಲ ಕ್ಲಿಯರ್ ಮಾಡಿ ಬಗೆಹರಿಸ್ಬೇಕು ಅಂತ ಕೇಳ್ಕೊತಾ ಇದೀವಿ.
ಸೊಳ್ಳೆ ಹಾವಳಿ ಹೆಂಗಿದೆ ಅಣ್ಣ?
ಸೊಳ್ಳೆ ಸ್ವಲ್ಪ ಇವಾಗೆಲ್ಲ ಸ್ವಲ್ಪ ಡೆಂಗ್ಯೂ ಅಂತ ಮಲೇರಿಯಾ ಅಂತೆಲ್ಲ ಪೇಪರೆಲ್ಲ ನ್ಯೂಸ್ ಓಡಾಡ್ತಿದೆ, ಒಂದು ವಾರ 10 ದಿನದಿಂದ ಓಡಾಡ್ತಿದೆ. ಹಂಗಾಗಿ ಸ್ವಲ್ಪ ಸೊಳ್ಳೆಗಳೆಲ್ಲ ಸಂಜೆ ಆದರೆ ನಾವೆಲ್ಲ ಮುಂಚೆ ಕುತ್ಕೊತಿದ್ವಿ, ಇವಾಗೆಲ್ಲ ಕೂರೋಕ್ಕಾಗಲ್ಲ, ಹಂಗಾಗ್ಬಿಟ್ಟಿದೆ. ಮೋರಿ ವ್ಯವಸ್ಥೆ ಎಲ್ಲ ಚಾನಲ್ ವ್ಯವಸ್ಥೆ ಹಂಗಾಗ್ಬಿಟ್ಟಿದೆ. ಇವೆಲ್ಲ ಸ್ವಲ್ಪ ಸರಿಪಡಿಸ್ಬೇಕು, Shivamogga ಸ್ಮಾರ್ಟ್ ಸಿಟಿ ಅವರೆಲ್ಲ ಸ್ವಲ್ಪ ಸರಿಪಡಿಸ್ಬೇಕು ಅಂತ.